ಇವರು ವೈಜಯಂತಿ ಚೌಗಲಾ. ಅನಾಥ ಹೆಣ್ಣು ಮಕ್ಕಳಿಗೆ ಅಮ್ಮನಾಗಿ, ಅಂಧ ಮಕ್ಕಳ ಬಾಳಿನ ಬೆಳಕಾಗಿ, ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸಿ ಅವರಿಗೆ ಹೊಸ ಬದುಕು ಕಟ್ಟಿಕೊಳ್ಳಲು ನೆರವಾಗುವ ಇವರು ಮಹಿಳಾ ಕಲ್ಯಾಣ ಸಂಸ್ಥೆಯ ಮೂಲಕ, ಮಹೇಶ್ವರಿ ಅಂಧಶಾಲೆಯ ಮೂಲಕ ಬೆಳಗಾವಿ ಜಿಲ್ಲೆಯಾದ್ಯಂತ ಚಿರಪರಿಚಿತರಾಗಿದ್ದಾರೆ.
ನಾ ಯಾವಾಗಲೂ ಮೇಡಮ್ ಅಂತೇಳಿ ಅವ್ರನ್ನ ನೋಡೇ ಇಲ್ಲ. ಅವರು ನನಗೆ ಯಾವಾಗಲೂ ನನಗೊಂದು ವಿದ್ಯಾರ್ಥಿನಿ ಅಂತೇಳಿ ನೋಡೇ ಇಲ್ಲ. ಅಲ್ಲ, ಅವ್ರ ಮಗಳಿಗೆ ಹೇಗೆ ನೋಡ್ಕೊಂಡಿದಾರಲ್ಲ, ನನಗೂ ಹಾಗೆ ನೋಡ್ಕೊಂಡಿದ್ದಾರೆ ಅವರು. ನಾನೊಂದು ದೊಡ್ಡ ಮಗಳಿದ್ದಾಗ ಅವರಿಗೆ.
ಸಂಗಾತಿ ಕೌಟುಂಬಿಕ ಸಲಹಾ ಕೇಂದ್ರ, ಸಾಂತ್ವನ ಮಹಿಳಾ ಸಹಾಯವಾಣಿ, ಉಜ್ವಲ ಮಹಿಳೆಯರ ರಕ್ಷಣೆ ಮತ್ತು ಪುನರ್ವಸತಿ ಕೇಂದ್ರ, ಮಮತಾ ಅನಾಥ ಮಕ್ಕಳ ಕುಟೀರ, ನಗರ ಕುಟುಂಬ ಕಲ್ಯಾಣ ಕೇಂದ್ರ ಮೊದಲಾದ ಅಂಗಸಂಸ್ಥೆಗಳ ಮೂಲಕ ಮಹಿಳಾ ಕಲ್ಯಾಣ ಸಂಸ್ಥೆಯ ಸ್ಥಾಪಕಿ ವೈಜಯಂತಿ ಅಸಹಾಯಕ, ಶೋಷಿತ, ದಿಕ್ಕಿಲ್ಲದ ಮಹಿಳೆಯರ ಮತ್ತು ಮಕ್ಕಳ ಬದುಕಿನ ಕಣ್ಣ ಮುಂದಿನ ಬೆಳಕಾಗಿ, ಬೆನ್ನ ಹಿಂದಿನ ಶಕ್ತಿಯಾಗಿ ನಿಂತಿದ್ದಾರೆ.
ನಾ ನನ್ನ ಗಂಡನಿಂದ ದೂರ ಆಗಿದ್ದವ್ರು ನಮ್ಮ ಮನೆಯಿಂದ ಹೊರಗೆ ಹಾಕಿದ್ದಾರೆ ರೀ. ಆಮೇಲೆ ನಂಗೆ ಎಲ್ಲೂ ಹೋಗಬೇಕು, ಏನು ಮಾಡಬೇಕು ಅನ್ನೋ ತೋಚ್ವಲ್ತಾಗಿತ್ತು ರೀ. ನನ್ನ ಮಗ 1 ವರ್ಷದವ ಅದಾನ ರೀ. ಅವ್ನ ಮುಂದೆ ಅವ್ನ ಎಜುಕೇಷನ್ ಸಲುವಾಗಿ, ಅವ್ನ ಭವಿಷ್ಯದ ಸಲುವಾಗಿ ನಾ ಹೊರಗೆ ಕೆಲಸ ಹುಡ್ಕ್ಯಾಡ್ಕೊಂತ ಬಂದಿದ್ದೆ. ಆಮೇಲೆ ಇಲ್ಲೇ ನಮ್ಮ ಸಿಸ್ಟರ್ ಒಬ್ರು ಅದಾರ ರೀ. ಅವಾಗ ಈ ಸಂಸ್ಥೆ ಅಂದ್ರೆ ಮೇಡಮ್ಗಳು ನಂಬರ್ ಕೊಟ್ಟರು, ಅವ್ರು ಕಾಂಟ್ಯಾಕ್ಟ್ ಮಾಡಿದೆ, ಇಲ್ಲಿ ಬಂದು ಭೇಟಿ ಆದೆ. ನಂಗೆ ಇರಾಕೆ ನೆರವು ಸಿಕ್ತು, ನಂಗೆ ಸಹಾಯನೂ ಆಯ್ತು. ಅವರಿಂದ ನಂಗೆ ಭಾಳ ಹೆಲ್ಪ್ ಆಗೈತೆ ರೀ. ಒಂದು ತಿಂಗಳೊಳಗೆ ನಾನು ನನ್ನ ಗಂಡನ ಮನ್ಯಾಗ ಅಷ್ಟು ಖುಷಿಯಾಗಿಲ್ಲ, ಅವ್ರ ಸಂಸ್ಥೆಯಿಂದ ಅಷ್ಟು ಖುಷಿಯಾಗಿ ನಕ್ಕೊಂತದೇನಿ ರೀ.
ನನಗೆ ವೈಜಯಂತಿ ಚೌಗಲಾ ಮೇಡಮ್ ನಮ್ಮ ಪ್ರಾಚಾರ್ಯರು ಎಂದರೆ ನನಗೆ ತುಂಬ ಗೌರವ ಮತ್ತು ಅಷ್ಟೇ ಪ್ರೀತಿ.
ಮಹಿಳಾ ಕಲ್ಯಾಣ ಸಂಸ್ಥೆಯನ್ನು ವೈಜಯಂತಿಯವರು ತಮ್ಮ ಪತಿ ಎಂಎಸ್ ಚೌಗಲಾ ಅವರೊಂದಿಗೆ ಸೇರಿ 1977ರಲ್ಲಿ ಆರಂಭಿಸಿದರು. ಮಹಿಳೆಯರು ಮತ್ತು ಮಕ್ಕಳ ಸೇವೆಗಾಗಿ ಇದ್ದ ಈ ಸಂಸ್ಥೆ ಮುಂದೆ ಶಿಕ್ಷಣ, ಆರೋಗ್ಯ, ಪರಿಸರ ಜಾಗೃತಿ, ಗ್ರಾಮೀಣ ಅಭಿವೃದ್ಧಿ ಹೀಗೆ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ತನ್ನ ಸೇವೆ ಮುಡಿಪಿಟ್ಟಿದೆ. ಇದಲ್ಲದೆ ವೈಜಯಂತಿಯವರು ಮಹೇಶ್ವರಿ ಅಂಧಶಾಲೆಯ ಪ್ರಾಚಾರ್ಯರಾಗಿ ಕಳೆದ 3 ದಶಕಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ.
ಮೊಟ್ಟ ಮೊದಲು ನಾನು ಡಿಗ್ರಿ ಆದಾಗ ನಾನು ಭಾರತ ಸರ್ಕಾರದ ನೆಹರು ಯುವಕ ಕೇಂದ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಅದರ ಜೊತೆಗೆ ನಮ್ಮ ಯಜಮಾನರು ಕೂಡ ಇದು ಭಾರತ್ ಸೇವಕ ಸಮಾಜದ ವತಿಯಿಂದ ಒಂದು 10 ದಿವಸಗಳ ಯುವಕ ಮತ್ತು ಯುವತಿಯರಿಗಾಗಿ ಮುಂದಾಳತ್ವ ತರಬೇತಿ ಶಿಬಿರಗಳನ್ನು ಮಾಡ್ತಾಯಿದ್ರು ಅವರು. ಹಿಂಗಾಗಿ ಅವ್ರಿಗೂ ಕೂಡ ತುಂಬ ಆಸಕ್ತಿ ಇತ್ತು ಈ ಥರದ ಸಂಸ್ಥೆಯನ್ನು ಮಾಡೋಣ ಅಂತೇಳಿ. ಅವರು ನಾವು ಜೊತೆ ಕೂಡಿ ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದೆವು. ಮೊದಲು ಪ್ರೇರಣೆ ಅಂದರೆ ಆ ತೊಂದರೆದಾಯಕ ಹೆಣ್ಮಕ್ಳನ್ನ ನೋಡಿದಾಗ ನಾವು ಏನಾದರೂ ಈ ಮಹಿಳೆಯರಿಗೆ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಆಸಕ್ತಿ ಲವಲವಿಕೆ ನಮ್ಮಲ್ಲಿ ಬಂತು. ಹೀಗಾಗಿ ಈ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದೆವು ಸರ್. ಬೆಳಗಾವಿ ಜಿಲ್ಲಾ ಅಂಧ ಸೇವಾ ಸಂಸ್ಥೆ ಅಂಥೇಳಿ ಅದು ಕೂಡ ಒಂದು ಸ್ವಯಂ ಸೇವಾ ಸಂಸ್ಥೆ. ಅಲ್ಲಿ ಮಹೇಶ್ವರಿ ಅಂಧ ಮಕ್ಕಳ ಶಾಲೆಯನ್ನು ಆ ಸಂಸ್ಥೆಯವರು ನಡೆಸ್ತಾ ಇದ್ದಾರೆ. ಆ ಸಂಸ್ಥೆಯಲ್ಲಿ ನಾನು ಕಳೆದ 32 ವರ್ಷಗಳಿಂದ ಅಂಧ ಮಕ್ಕಳ ಒಂದು ಸೇವೆಯನ್ನು ಮಾಡ್ತಾ ಇದ್ದೇನೆ.
ಮೇಡಮ್ ಅವರು ಒಳ್ಳೆಯ ಮಾತೋಶ್ರೀ ಇದ್ದ ಹಾಗೆ ಇದ್ದಾರೆ. ಅವರಿಂದ ಹಲವಾರು ಪಾಠಗಳು ನಾವು ಕಲಿತುಕೊಂಡಿದ್ದೇವೆ. ಅವರ ಹಾಕಿಕೊಟ್ಟಂಥ ಸನ್ಮಾರ್ಗದಲ್ಲಿ ನಾವು ಮುಂದೆ ಸಾಗ್ತಾ ಇದ್ದೇವೆ.
ಸಂಕಷ್ಟದಲ್ಲಿರುವ ಮಹಿಳೆಯರನ್ನು ಸಮಾಧಾನಿಸಿ ಅವರಿಗೆ ಹೊಸ ಬದುಕು ಕಟ್ಟಿಕೊಡುವ ವೈಜಯಂತಿಯವರ ಸೇವೆಗೆ ಉದಾಹರಣೆ ಇಲ್ಲಿದೆ.
ಮೇಡಮ್ ಇವಾಗ ಒಂದು ಮಾತಲ್ಲಿ ಹೇಳೋದಂತೂ ಭಾಳ ಶಕ್ಯ ಇಲ್ಲದ್ರಿ ಭಾಳ. ಯಾಕಂದ್ರೆ ನಮ್ಗೆ ಅಂತೂ ಲೈಫ್ ನಾವು ಇಲ್ಲಿ ಬಂದು ನಾವು ಎರಡು ಮಗ ಇವತ್ತಿಗೆ MBA ಮುಗಿಸಿ ಜಾಬ್ ಮಾಡತ್ತಾನ ರೀ ನಮಗೆ. ಅದನ್ನೆಲ್ಲ ಮಾಡಿದ್ದು ನಾವು ಮೇಡಮ್ ಆಶೀರ್ವಾದದಿಂದನೇ ಮಾಡಿದ್ದು. ಹೊರಗಿನ ಯಾವುದೂ ನಾಲೆಜೇ ಇರಲಿಲ್ಲ ನಮಗೆ. ಹೇಳೋದಂದ್ರೆ ಬದುಕು, ದುಡಿಮೆ, ಅದ್ರೊಳಗೆ ಇಂತಿಷ್ಟು ಸಂತೆ ಮಾಡಬೇಕು, ಮನೆ ನಡ್ಸೋದು ರೀ, ಅದು ಎಲ್ಲನೂ ನಮ್ಗೆ ನಾಲೆಜ್ ಬಂದಿದ್ದು ಮೇಡಮ್ ಅವ್ರ ಕಡೆಯಿಂದ.
ಪರಿತ್ಯಕ್ತ ಮಹಿಳೆಯರಿಗೆ ಆತ್ಮಹತ್ಯೆಯೇ ಗತಿಯೇನೋ ಎನ್ನುವ ಅಸಹಾಯಕತೆ ಕಾಡುವುದನ್ನು ತಪ್ಪಿಸಲು ಅವರಿಗೆ ಆಶ್ರಯ ನೀಡಿ ಸ್ವ ಉದ್ಯೋಗ ತರಬೇತಿಯ ಮೂಲಕ ಅವರಲ್ಲಿ ಭರವಸೆ ಮೂಡಿಸಲು ಆಶ್ರಯ ವಸತಿಗೃಹವಿದೆ.
ಇಲ್ಲೇ ನನ್ನ ಸಮಸ್ಯೆ ಐತ್ರಿ. ಸಮಸ್ಯೆ ಇದ್ದಾಗ ನಾಲ್ಕರಾಗ ಹೊಟ್ಟೆಲಿದ್ದಾಗ ನಾನು ಇಲ್ಲಿ ಬನ್ನಿ ಬಂದಾಗ ಇಲ್ಲಿ ಎಲ್ಲ ದವಾಖಾನೆ ತೋರಿಸಿರು, ಊಟದ್ದು ಎಲ್ಲ ನೋಡ್ಕೊಂಡ್ರಿ.
ಇಲ್ಲಿರೋ ಮೇಡಮ್ಗಳಂತೂ ನಾವು ನಮ್ಮ ಬಾಯಿಂದ ಹೇಳೋಕ್ಕಾಗಲ್ಲ ಮೇಡಮ್, ಅಷ್ಟು ಚೆನ್ನಾಗಿದ್ದಾರೆ ಎಲ್ಲರು.
ಅವರ ಒಂದು ಆಸಕ್ತಿಯನ್ನು ನೋಡಿ ಅವ್ರಿಗೆ ಶಿಕ್ಷಣ ಇರ್ಬೋದು ಅಥವಾ ವೃತ್ತಿ ತರಬೇತಿ ಇರ್ಬೋದು ಅಥವಾ ಕೌನ್ಸಿಲಿಂಗ್ ಇರ್ಬೋದು, ಆ ರೀತಿ ಅವ್ರಿಗೆ ಮಾಡಿ ಅವರು ರಿಹ್ಯಾಬಿಲಿಟೇಟ್ ಆಗ್ತಕ್ಕಂಥ ರೀತಿಯಲ್ಲಿ ಕೂಡ ನಮ್ಮ ಸಂಸ್ಥೆ ಈಗಾಗಲೇ ಕೆಲಸ ಮಾಡ್ತಾ ಇದೆ. ಆಮೇಲೆ ಈ ಕೊಳಚೆ ಪ್ರದೇಶದಲ್ಲಿ ಚಿಕ್ಕ ಮಕ್ಕಳಿಗಾಗಿ ಬಾಲ್ವಾಡಿಗಳನ್ನು, ತೊಟ್ಟಿಲು ಮನೆಗಳನ್ನು ನಾವು ನಡೆಸ್ತಾ ಇದ್ದೇವೆ. ಅಲ್ಲಿ ವರ್ಕಿಂಗ್ ಆ್ಯಂಡ್ ಏಲಿಂಗ್ ಮದರ್ಸ್, ಯಾವ ತಾಯಂದರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಅಂಥವ್ರಿಗೆ ಚಿಕ್ಕ ಮಕ್ಕಳನ್ನು ಅವ್ರಿಗೆ ಬಿಡೋಕೆ ಆಗೋದಿಲ್ಲ, ಅವ್ರು ಯಾರು ನೋಡ್ಕೊಳಕ್ಕಿರೋದಿಲ್ಲ, ಅಂಥ ಮಕ್ಕಳನ್ನು ಅಲ್ಲಿ ಬಿಡ್ತಾರೆ. ಅವ್ರಿಗೆ ಪ್ರೀ ಸ್ಕೂಲ್ ಎಜುಕೇಷನ್ ನಾವು ಕೊಡ್ತಾ ಇದ್ದೇವೆ.
ಪ್ರಾರ್ಥಿಸುವ ತುಟಿಗಳಿಗಿಂತ ಕಂಬನಿ ಒರೆಸುವ ಕೈಗಳೇ ಶ್ರೇಷ್ಠ ಎಂಬ ಮಾತಿಗೆ ಉದಾಹರಣೆ ಆದವರು ವೈಜಯಂತಿ ಚೌಗಲಾ. ಇವರ ಸಾರ್ಥಕ ಸೇವೆಗೆ ಹಲವಾರು ಪ್ರಶಸ್ತಿಗಳು, ಸನ್ಮಾನಗಳು ಸಂದಿವೆ. ಗಣರಾಜ್ಯೋತ್ಸವ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಹಾಗೂ ರಾಜ್ಯ ಪ್ರಶಸ್ತಿಗಳಲ್ಲದೆ ಹಲವಾರು ಸಂಘ ಸಂಸ್ಥೆಗಳ ಸನ್ಮಾನ ಮತ್ತು ಅಭಿನಂದನೆಗಳು ಸಂದಿವೆ.
ನಮ್ಮ ಮಹಿಳೆಯರಿಗಿರ್ಬೋದು, ಮಕ್ಕಳಿಗಿರ್ಬೋದು ಮಾಡಿ ಇನ್ನೂ ಹೆಚ್ಚಿನ ಸೇವೆಯನ್ನು ನನಗೆ ಎಷ್ಟು ಸಾಧ್ಯದನೋ ಅಷ್ಟು ನಾನು, ನನ್ನ ಕುಟುಂಬ ವರ್ಗ ಎಲ್ಲರೂ ಸಮಾಜಕ್ಕೆ ಮಾಡ್ಬೇಕಂತೇಳಿ ನಾನು ಅಭಿಲಾಯಿಸ್ತಾ ಇದ್ದೆ ಮೇಡಮ್.
ಸೇವೆಯೂ ಸೋಗಾಗುವ ಅಪಾಯವಿರುವ ಈ ಕಾಲದಲ್ಲಿ ವೈಜಯಂತಿ ಚೌಗಲಾ ಕಣ್ಣೆದುರಿಗಿರುವ ಧ್ಯೇಯೋದ್ದೇಶಗಳು ಹೊರ ಕಣ್ಣಿನ ಹೊಳಪಲ್ಲ, ಒಳಗಣ್ಣಿನ ಬೆಳಕು. ಹಾಗಾಗಿಯೇ ಇವರು ನೊಂದವರ ಬಾಳಿನ ನಿಜ ಭರವಸೆಯಾಗಿದ್ದಾರೆ.